ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy seven. ಹಳೆ ವಿಡಿಯೋಗಳಲ್ಲಿ, ಅಂದರೆ ಈ ಇಲ್ಲಿವರೆಗೂ ನಾನು ಪೋಸ್ಟ್ ಮಾಡಿರೋ ವಿಡಿಯೋಗಳಲ್ಲಿ ನಾನು ನಿಮಗೆ ಯೂನಿವರ್ಸ್ ಜೊತೆ ನಾವು ಹೇಗೆ ಕನೆಕ್ಟ್ ಆಗಬೇಕು ಅಂತ ಹೇಳಿದ್ದೆ. ಅದಾದಮೇಲೆ ಯೂನಿವರ್ಸು ನಮ್ಮ ಜೊತೆ ಹೇಗೆ ಮಾತಾಡುತ್ತೆ ಅಂತ ಹೇಳಿದ್ದೆ. ಅದಾದಮೇಲೆ ಯೂನಿವರ್ಸು ನಮ್ಮನ್ನು ಹೇಗೆ ಗಮನಿಸ್ತಾ ಇರುತ್ತೆ, ನಮ್ಮ ಆಲೋಚನೆಗಳು ಹೇಗಿರಬೇಕು ಅಂತ ಹೇಳಿದ್ದೆ ಅಲ್ವಾ. ಅದಾದಮೇಲೆ ಯೂನಿವರ್ಸು ನಮ್ಮನ್ನು ಹೇಗೆ ಪರೀಕ್ಷೆ ಮಾಡುತ್ತೆ ಅಂತ ಹೇಳಿದ್ದೆ. ಅದೂ ಆದಮೇಲೆ ಯೂನಿವರ್ಸು ನಮ್ಮನ್ನು ಯಾಕೆ ಪರೀಕ್ಷೆ ಮಾಡುತ್ತೆ ಅಂತ ನಿನ್ನೆ ವಿಡಿಯೋಲಿ ಹೇಳಿದ್ದೆ ಅಲ್ವಾ. ಈಗ ಇಷ್ಟು ಹೇಳಿದ್ಮೇಲೆ ನಿಮಗೆ ಒಂದು ಕ್ಲಾರಿಟಿ ಬಂದಿರುತ್ತೆ, ನಮ್ಮ ಮತ್ತು ಯೂನಿವರ್ಸ್ನ ಕನೆಕ್ಷನ್ ಹೇಗೆಲ್ಲ ಇರುತ್ತೆ ಅನ್ನೋದ್ರ ಮೇಲೆ. ಈಗ ನಾನು ಏನು ಹೇಳ್ತೀನಿ ಅಂದರೆ, ಈಗ ನಿನ್ನೆ ವಿಡಿಯೋಲಿ ಹೇಳಿದ್ದೆ ಅಲ್ವಾ, ನಮ್ಮ ಹಳೆ ಕರ್ಮಗಳು, ನಮ್ಮ ಪೂರ್ವಿಕರ ಕರ್ಮಗಳು, ಮತ್ತು ನಾವು ಮಾಡಿರುವಂಥ ಈ ಜನ್ಮದಲ್ಲಿ ಮಾಡಿರುವಂಥ ಕರ್ಮಗಳು, ಗೊತ್ತೋ ಗೊತ್ತಿಲ್ಲದೇನೋ ಮಾಡಿರೋದು, ಇವೆಲ್ಲವೂ ಇರೋದ್ರಿಂದ ಅದ್ರ ಆ ಪಾಪಗಳಿಂದ ನಮ್ಮನ್ನು ವಿಮುಕ್ತಗೊಳಿಸೋದಕ್ಕೇ ಈ ಯೂನಿವರ್ಸ್ ನಮ್ಮ ನಾವೇನಾದರೂ ಮ್ಯಾನಿಫೆಸ್ಟ್ ಮಾಡಿಕೊಂಡಾಗ ಅದು ನಮಗೆ ಕೊಡಬೇಕು ಅಂದಾಗ ಈ ರೀತಿ ಪರೀಕ್ಷೆ ಮಾಡುತ್ತೆ ಅಂತ ಹೇಳಿದ್ದೆ ಅಲ್ವಾ. ಈಗ ನಾವು ಯೂನಿವರ್ಸೇ ಬಂದು ನಮ್ಮ ಪಾಪಗಳನ್ನು, ನಮ್ಮ ಕರ್ಮಗಳನ್ನು ಪರಿಹಾರ ಮಾಡೋದಕ್ಕೆ ಯಾಕೆ ಕಾಯಬೇಕು, ನಾವೇ ಯಾಕೆ ಮಾಡ್ಕೋಬಾರ್ದು ಅನ್ನೋದ್ರ ಮೇಲೆ ಈ ವಿಡಿಯೋ ಮಾಡಿದ್ದೀನಿ. ಹೌದು ಸ್ನೇಹಿತರೆ, ನಮ್ಮ ಹಿಂದಿನ ಜನ್ಮದ ಕರ್ಮಗಳೇನಿದೆ, ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ನಾವು ಮಾಡಿರುವಂಥ ಪಾಪ ಪುಣ್ಯಗಳ ಮೂಟೆ ಹೊತ್ಕೊಂಡಿರ್ತೀವಲ್ಲ, ಅದು ನಮ್ಮ ಪೂರ್ವಿಕರು ಅವರ ಒಂದೊಂದ್ಸಲ ಏನಾಗುತ್ತೆ, ಈ ಕರ್ಮ ಅನ್ನೋದು ಜನ್ರೇಷನ್ ಟು ಜನ್ರೇಷನ್ ಬರ್ತಾನೇ ಇರುತ್ತೆ, ಪೀಳಿಗೆಯಿಂದ ಪೀಳಿಗೆಗೆ ಹೋಗ್ತಾನೇ ಇರುತ್ತೆ. ಅದು ನಮಗೂ ಇವತ್ತು ನಾವು ಫ್ಯಾಮಿಲಿಲಿ ಏನಾದರೂ ಒಂದು ಮೇಜರ್ ಪ್ರಾಬ್ಲಮ್ನ ನಾವು ಫೇಸ್ ಮಾಡ್ತಾ ಇದ್ದೀವಿ, ಅದೇನು ಮಾಡಿದ್ರೂ ಹೋಗ್ತಾ ಇಲ್ಲ ಅಂದರೆ ಅದಕ್ಕೆ ಇದು ಕೂಡ ಒಂದು ಕಾರಣ ಇರ್ಬೋದು, ನಮ್ಮ ಪೂರ್ವಿಕರಿಂದ ಬರ್ತಾ ಇರುವಂಥ ಒಂದು ಕರ್ಮಾನುಸಾರ ಇರಬಹುದು. ಮತ್ತು ನಾವು ಈ ಜನ್ಮದಲ್ಲಿ ಹುಟ್ಟಿದಾಗಿನಿಂದ ಈ ಕ್ಷಣದವರೆಗೆ ನಾವು ಗೊತ್ತೋ ಗೊತ್ತಿಲ್ಲದೇನೋ ಮಾಡಿರುವಂಥ ಕರ್ಮಗಳು ಅಂದರೆ ಪಾಪಗಳು ಈ ಥರ ಎಲ್ಲ ಇರಬಹುದು. ಎಲ್ಲವನ್ನ ಮೂಟೆ ಕಟ್ಕೊಂಡಿರ್ತೀವಿ. ಈಗ ಇದನ್ನ ನಾವೇ ಆದಷ್ಟು ನಾವು ಈ ಪಾಪಗಳಿಂದ ವಿಮುಕ್ತರಾದರೆ ಒಳ್ಳೇದಲ್ವಾ? ಈ ಕರ್ಮಗಳಿಂದ ವಿಮುಕ್ತರಾದರೆ ಆಗ ನಮ್ಮಲ್ಲಿ ಈ ಪಾಪ ಭೀತಿ, ಕರ್ಮ ಭೀತಿ ಇದೆಲ್ಲ ಇರಲ್ಲ. ಒಂದು ಕ್ಲೀನಾಗಿರುತ್ತೆ ನಮ್ಮ ಮನಸ್ಸು, ಶುದ್ಧ ದೇಹ ಎಲ್ಲವೂ ಶುದ್ಧವಾಗಿರುತ್ತೆ. ಆಗ ನಾವೇನಾದರೂ ಮ್ಯಾನಿಫೆಸ್ಟ್ ಮಾಡಿಕೊಂಡಾಗ ಇನ್ನು ಯೂನಿವರ್ಸ್ಗೆ ಬೇರೆ ದಾರಿನೇ ಇಲ್ಲ ತಾನೇ, ಇಮಿಡಿಯೇಟಾಗಿ ಕೊಡಲೇಬೇಕು ಅಲ್ವಾ? ಸೊ ನಾನೊಂದು ಪರಿಹಾರ ತಗೊಂಡು ಬಂದಿದ್ದೀನಿ ಅದಕ್ಕೆ.
ನೀರು ಮತ್ತು ಉಪ್ಪು ಈ ಎರಡರಲ್ಲಿನೂ ಅಬ್ಸಾರ್ಪ್ಷನ್ ಪವರ್ ಇದೆ. ಅಂದರೆ ನಮ್ಮ ಮುಂದೆ ಅದನ್ನು ಇಟ್ಟಾಗ ನಾವು ಏನು ಅಂದ್ಕೊಳ್ತಾ ಇರ್ತೀವೋ ನಮ್ಮ ಮನಸ್ಸಿನಲ್ಲಿ ಅದನ್ನು ಹೀರ್ಕೊಳ್ಳೋ ಶಕ್ತಿ ನೀರಿಗೂ ಇದೆ, ಉಪ್ಪಿಗೂ ಇದೆ. ಅದಕ್ಕೆ ನಾವು ನಮ್ಮ ಮ್ಯಾನಿಫೆಸ್ಟೇಷನ್ಸಲ್ಲಿ ನೀರು ಉಪ್ಪು ಇವೆರಡನ್ನು ಜೊತೆ ಮಾಡಿ ಯೂಸ್ ಮಾಡಿದಾಗ ಬೇಗ ನೆರವೇರುತ್ತೆ ಅನ್ನೋದು. ಮತ್ತು ದೃಷ್ಟಿ ತೆಗೆಯೋದಕ್ಕೂ ಉಪ್ಪು ಎಲ್ಲ ಯೂಸ್ ಮಾಡೋದು, ನಮ್ಮಲ್ಲಿ ನೆಗೆಟಿವಿಟಿನ ತೆಗೆಯೋದಕ್ಕೆ ಈ ಅಂತಲೇ ಉಪ್ಪನ್ನೆಲ್ಲ ಯೂಸ್ ಮಾಡೋದು. ಸೊ ಈಗ ನಾನು ಬರೀ ನೀರು ಮತ್ತು ಉಪ್ಪು ಇವೆರಡನ್ನೇ ಬಳಸ್ಕೊಂಡು ನಾವು ಹೇಗೆ ನಮ್ಮ ಹಿಂದಿನ ಜನ್ಮದ ಮತ್ತು ನಮ್ಮ ಪೂರ್ವಿ ಪೂರ್ವಿಕರಿಂದ ಬರ್ತಾ ಇರುವಂಥ ಮತ್ತು ನಮ್ಮ ಈ ಜನ್ಮದಲ್ಲಿರುವಂಥ ಕರ್ಮಗಳನ್ನು ನಾವು ಮಾಡಿರುವಂಥ, ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ಮಾಡಿರುವಂಥ ಕೆಟ್ಟ ಕೆಲಸಗಳು, ಕೆಟ್ಟ ಮಾತುಗಳಾಡಿರ್ತೀವಿ, ಇಲ್ಲ ಇನ್ನೊಬ್ಬರನ್ನ ನೋಯಿಸಿರ್ತೀವಿ, ಇದನ್ನೆಲ್ಲ ಮಾಡಿರ್ತೀವಲ್ಲ, ಅದರಿಂದ ನಾವು ಹೊರಗೆ ಬರೋದಕ್ಕೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಒಂದು ಗಾಜಿನ ಗ್ಲಾಸಲ್ಲಿ, ಇದಕ್ಕೆ ಮಾತ್ರ ನೀವು ಖಂಡಿತ ಗಾಜಿನ ಗ್ಲಾಸೇ ತಗೋಬೇಕು ಸ್ನೇಹಿತರೆ. ನಿಮ್ಮ ಹತ್ರ ಇಲ್ಲ ಅಂದರೆ ಒಂದು ಖರೀದಿ ಮಾಡಿಬಿಟ್ರು ಒಳ್ಳೆಯದೇ, ಗಾಜಿನ ಗ್ಲಾಸು ಅಥವಾ ಬಾಟಲ್ಲು. ಬಾಟಲ್ಗಿಂತ ಗ್ಲಾಸ್ ತಗೊಂಡ್ರೆ ಈಸಿ, ಒಂದು ಸ್ವಲ್ಪ ದೊಡ್ಡ ಸೈಜಲ್ಲೇ ಇರಲಿ. ಒಂದು ಗಾಜಿನ ಗ್ಲಾಸ್ ತಗೊಂಡು ನಿಮ್ಮ ಮುಂದೆ ಇಟ್ಕೊಳ್ಳಿ. ಮತ್ತು ಉಪ್ಪು, ಈ ಉಪ್ಪು ನೀವು ಬಳಸ್ತಾ ಇರುವಂಥ ಕಲ್ಲುಪ್ಪಾಗಿರಲಿ ಅಥವಾ ಸಾಲ್ಟ್ ಪುಡಿ ಉಪ್ಪಾಗಿರಲಿ ಅಥವಾ ಹಿಮಾಲಯನ್ ಸಾಲ್ಟ್ ಯೂಸ್ ಮಾಡಿದರೆ ಅಥವಾ ಸೀ ಸಾಲ್ಟು, ಈ ರೀತಿ ಯಾವ ಸಾಲ್ಟನ್ನು ಬೇಕಾದರೂ ಯೂಸ್ ಮಾಡ್ಕೋಬೋದು. ನಾವು ಅಡುಗೆ ಸಾಲ್ಟ್ ಆದರೆ ನಮಗೆ ಈಸಿ, ಮನೆಯಲ್ಲೇ ಸಿಗುತ್ತೆ. ಸೊ ಈ ಉಪ್ಪನ್ನು ಒಂದು ಕಂಟೈನರಲ್ಲಿ, ಅಂದರೆ ಯಾವುದಾದ್ರೂ ಕಪ್ಪಲ್ಲಿ ತೊಗೊಂಡು ಬಂದು ಕೂತ್ಕೊಳ್ಳಿ, ಒಂದು ಸ್ಪೂನ್ ಹಾಕ್ಕೊಳ್ಳಿ ಅದರಲ್ಲಿ. ಉಪ್ಪಲ್ಲಿ ಯಾವಾಗಲೂ ನಾವು ಕೈ ಇಡಬಾರ್ದು, ಯಾಕೆಂದರೆ ನಮ್ಮ ಕೈ ಶುದ್ಧ ಇರಲ್ಲ, ಪ್ಲಸ್ ಏನೇನು ಎಮೋಷನ್ಸ್ ಇರುತ್ತೋ ನಮ್ಮ ಕೈಯಲ್ಲಿ ಅದು ಉಪ್ಪಿಗೆ ಪಾಸ್ ಆಗುತ್ತೆ. ಹಾಗಾಗಿ ನಾವು ಅಡುಗೆ ಮಾಡುವಾಗ ಸಹ ಉಪ್ಪಲ್ಲಿ ನಮ್ಮ ಕೈ ಇಡಬಾರ್ದು, ಇಟ್ಟರು ತೊಳ್ಕೊಂಡೇ ಇಡಬೇಕು. ಸೊ ಈಗ ಈ ಮ್ಯಾನಿಫೆಸ್ಟೇಷನ್ಗೆ, ಮ್ಯಾನಿಫೆಸ್ಟೇಷನ್ ಅಲ್ಲ ಸಾರಿ, ನಮ್ಮ ಒಂದು ಕರ್ಮಗಳನ್ನು ಕಳೆಯೋ ಒಂದು ಪ್ರಾಸೆಸ್ಸಲ್ಲಿ ಉಪ್ಪನ್ನು ತಗೊಂಡು ಆ ಲೋಟದಲ್ಲಿ ಫಸ್ಟು ನೀರು ಹಾಕಬೇಡಿ, ಬರೀ ಲೋಟ ತಗೊಳ್ಳಿ. ನೀರು ಒಂದು ಕಡೆ ಇಟ್ಟಿರಿ, ಬರೀ ಲೋಟ ತಗೊಂಡು ಆ ಉಪ್ಪನ್ನು ಎಡಗೈಯಿಂದ ಬಲಗೈಗೆ ಸ್ಪೂನಲ್ಲಿ ಹಾಕ್ಕೊಳ್ಳಿ, ಒಂದು ಸ್ಪೂನ್ ಹಾಕ್ಕೊಳ್ಳಿ. ಅದನ್ನು ಮನಸ್ಸಿನಲ್ಲಿ ಏನು ಹೇಳ್ಕೋಬೇಕು ಅಂದರೆ, ನೀವು ಇದನ್ನು ಹೇಳ್ಕೊಳ್ತಾ ಲೋಟದಲ್ಲಿ ಹಾಕಬೇಕು ಉಪ್ಪನ್ನು. ಸ್ವಲ್ಪ ಸ್ವಲ್ಪ ಅರ್ಚನೆ ಮಾಡ್ತೀವಲ್ಲ ಆ ರೀತಿ ಹಾಕ್ತಾ ಹೋಗಿ ಸ್ವಲ್ಪ ಸ್ವಲ್ಪ. ನನ್ನ ಕಳೆದ ಎಷ್ಟು ಜನ್ಮಗಳಿದ್ರೂ ಅಷ್ಟೂ ಜನ್ಮಗಳಲ್ಲಿ ನಾನು ಮಾಡಿದಂತಹ ಗೊತ್ತೋ ಗೊತ್ತಿಲ್ಲದೇನೋ ಮಾಡಿರುವಂತಹ ಪಾಪ ಪುಣ್ಯಗಳ ಕರ್ಮಗಳೇನಿದೆ, ಆ ಕರ್ಮಗಳೇನಾದರೂ ನನ್ನನ್ನು ಹಿಂಬಾಲಿಸ್ಕೊಂಡು ಬರ್ತಾ ಇದ್ದರೆ ಅದನ್ನೆಲ್ಲ ಇವತ್ತಿಗೆ ನಾನು ನನ್ನಿಂದ ರಿಲೀಸ್ ಮಾಡ್ತಾ ಇದ್ದೀನಿ, ಬಿಟ್ಟು ಬಿಡ್ತಾ ಇದ್ದೀನಿ, ನನ್ನಿಂದ ನನ್ನಿಂದ ದೂರ ಹೋಗ್ತಾ ಇದೆ ಅಂತ ಹೇಳಿ ಆ ಉಪ್ಪನ್ನು ಲೋಟದಲ್ಲಿ ಹಾಕ್ಬಿಡಿ.
ಈ ರೀತಿ ಒಂದು ಮೂರು ಸಲ ಮಾಡಿ. ಇದಾದಮೇಲೆ ನೆಕ್ಸ್ಟು ಮತ್ತೆ ಮೂರು ಸಲ ಉಪ್ಪು ಸೇಮ್ ಪ್ರಾಸೆಸ್ಸೇ ತಗೊಳ್ತಾ ಇರಿ, ಅದು ಹಾಕ್ತಾನೇ ಇರಿ ಇದೆಲ್ಲ ನಡೆಯೋವರೆಗೂ. ಉಪ್ಪನ್ನು ತಗೊಂಡು ನನ್ನ ಪೂರ್ವಿಕರು, ನಮ್ಮ ಪೂರ್ವಿಕರಿಂದ ಬರ್ತಾ ಇರುವಂಥ ಕರ್ಮಾನುಸಾರಗಳೇನಿದೆಯೋ ಅದು ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ಬರ್ತಾ ಇರುವಂಥ ಕರ್ಮಗಳೇನಾದರೂ ಇದ್ದರೆ ಅದನ್ನು ಕೂಡ ನಾನು ಇಲ್ಲಿಗೆ ಬಿಟ್ಟು ಬಿಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಇದನ್ನು ಮೂರು ಸಲ ಸ್ಪೂನಲ್ಲಿ ನಿಮ್ಮ ಕೈಯಲ್ಲಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಮನಸ್ಸಿನಲ್ಲಿ ಹೇಳ್ಕೊಳ್ತಾನೇ ಇರಿ. ನಮ್ಮ ಪೂರ್ವಿಕರಿಂದ ಬರ್ತಾ ಇರೋ ಒಳ್ಳೆಯದು ಕೆಟ್ಟದು ಎಲ್ಲವನ್ನು ಕರ್ಮಗಳು ಏನು ಬರ್ತಾ ಇದೆಯೋ ಅದು ಒಂದು ಜನ್ರೇಷನ್ನಿಂದ ಇನ್ನೊಂದು ಜನ್ರೇಷನ್ಗೆ ಅದನ್ನೆಲ್ಲವನ್ನು ನಾನು ಇಲ್ಲಿಗೆ ಕಂಪ್ಲೀಟ್ ಮಾಡಿಬಿಡ್ತಾ ಇದ್ದೀನಿ, ಇಲ್ಲಿಂದ ಇನ್ನು ಮುಂದಕ್ಕೆ ಬೇರೆ ಜನ್ರೇಷನ್ಗೆ ಹೋಗಲ್ಲ ಅಂತ ಹೇಳ್ತಾ ಆ ಗ್ಲಾಸಲ್ಲಿ ಉಪ್ಪನ್ನು ಹಾಕ್ತಾ ಇರಿ. ಮತ್ತು ಈಗ ಲಾಸ್ಟ್ದು ಈ ಜನ್ರೇಷನ್ ಅಂದರೆ ಈ ಜನ್ಮದ್ದು, ನಾನು ಹುಟ್ಟಿದಾಗಿಂದ ಈ ಕ್ಷಣದವರೆಗೆ ಏನೇನು ಗೊತ್ತೋ ಗೊತ್ತಿಲ್ಲದೇನೋ ಕೆಟ್ಟ ಕೆಲಸಗಳು ಅಥವಾ ಕೆಟ್ಟ ಮಾತುಗಳು ಮಾಡಿದರೆ, ಇನ್ನೊಬ್ಬರಿಗೆ ಹರ್ಟ್ ಮಾಡಿದರೆ, ಈ ರೀತಿ ಕರ್ಮಗಳೇನಾದರೂ ಇದ್ದರೆ ಅದನ್ನೆಲ್ಲ ಕೂಡ ಇಲ್ಲಿಗೆ ಕಳೀತಾ ಇದ್ದೀನಿ, ಇಲ್ಲಿಗೆ ಬಿಟ್ಟು ಬಿಡ್ತಾ ಇದ್ದೀನಿ, ನನ್ನಿಂದ ಎಲ್ಲ ರಿಲೀಸ್ ಮಾಡ್ತಾ ಇದ್ದೀನಿ ಅಂತ ಮೂರು ಸಲ ಹೇಳಿ ಬಿಟ್ಬಿಡಿ. ನೀವು ಮೂರು ಸಲ ಹೇಳೋವಾಗ ಒಂದೇ ಸ್ಪೂನ್ ಉಪ್ಪಿಂದನೂ ಮೂರು ಸಲ ಹೇಳಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ, ಹೇಳ್ತಾ ಹೋಗ್ಬೋದು. ನೀವು ಆ ಕಪ್ಪು ಫುಲ್ಲು ಉಪ್ಪನ್ನ ಹೇಳ್ಕೊಂಡು ಹೇಳ್ಕೊಂಡು ಹಾಕ್ಬಿಟ್ಟಿದ್ರೂ ಪರವಾಗಿಲ್ಲ, ಆ ಲೋಟದ ಅರ್ಧದಷ್ಟು ಆಗಿ ಆಗೋಗಿದ್ರೂ ಉಪ್ಪು ಪರವಾಗಿಲ್ಲ. ಬಟ್ ನೀವು ಇದನ್ನೆಲ್ಲ ಹೇಳ್ಕೊಳ್ಳಿ. ಇದನ್ನೆಲ್ಲ ಹೇಳ್ಕೊಂಡ್ಮೇಲೆ ಈಗ ನಾವೇನು ಮಾಡಿದ್ದೀವಿ, ನಮ್ಮ ಹಿಂದಿನ ಜನ್ಮದ ಕರ್ಮಗಳನ್ನು ಬಿಟ್ಟಿದ್ದೀವಿ, ನಮ್ಮ ಪೂರ್ವಿಕರಿಂದ ಬರ್ತಾ ಇರುವಂಥ ಕರ್ಮಗಳನ್ನು ಬಿಟ್ಟಿದ್ದೀವಿ, ಈ ಜನ್ಮದಲ್ಲಿ ನಾವು ಮಾಡಿರುವಂಥ ಕರ್ಮಗಳನ್ನು ಬಿಟ್ಟಿದ್ದೀವಿ. ಈಗ ಆಯ್ತಲ್ವಾ? ಈಗ ಲಾಸ್ಟಲ್ಲಿ ನೀವೇನು ಅನ್ಕೋಬೇಕು ಅಂದರೆ, ಈಗ ಎಲ್ಲ ಕರ್ಮಗಳು ನನ್ನಿಂದ ನನ್ನ ಕುಟುಂಬದಿಂದ ಹೋಗಿದೆ, ಈಗ ನನ್ನ ಕುಟುಂಬದಲ್ಲಿ ಯಾವುದೇ ಒಂದು ಪ ಕಾರಣದಿಂದನೂ ಇವಾಗ ನಿಮ್ಮ ಲೈಫಲ್ಲಿ ಏನು ಪ್ರಾಬ್ಲಮ್ ಇದೆಯೋ ಅದನ್ನು ಹೇಳ್ಕೊಳ್ಳಿ. ಅದು ನಿಮ್ಮ ಆರೋಗ್ಯ ಆಗಿರಬಹುದು, ಸಾಲ ಬಾಧೆ ಆಗಿರಬಹುದು, ಅಥವಾ ಮಕ್ಕಳ ಎಜುಕೇಷನ್ ಆಗಿರಲಿ, ಗಂಡ ಹೆಂಡತಿ ಪ್ರಾಬ್ಲಮ್ ಆಗಿರಲಿ, ಮಕ್ಕಳಾಗದೇ ಇರೋದಾಗಿರಲಿ, ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇರೋದಾಗಿರಲಿ, ಅಥವಾ ಕರಿಯರ್ ಆಗಿರಲಿ, ಜಾಬು ಅಥವಾ ಪ್ರೀತಿಸಿರೋರ್ದೇ ಆಗಿರಲಿ, ಈ ರೀತಿ, ಅಥವಾ ಮನೇಲಿ ಎಲ್ಲವೂ ಇದ್ದು ಯಾರಿಗೂ ಒಬ್ರಿಗೊಬ್ರದ್ದು ಕನೆಕ್ಷನ್ ಇಲ್ಲ, ಈ ರೀತಿ ನಿಮ್ಮ ಫ್ಯಾಮಿಲೀಲಿ ನಿಮ್ಮ ಒಬ್ಬರದೇ ಅಲ್ಲದೆ ನಿಮ್ಮ ಫ್ಯಾಮಿಲೀಲಿ ಫುಲ್ ಫ್ಯಾಮಿಲೀಲಿ ಒಬ್ಬೊಬ್ಬರ ಹೆಸರು ಹೇಳ್ಕೊಂಡು ಅವ್ರು ಮಾಡ್ತಾ ಇರೋ ಕೆಲಸಗಳಿಗೆ ಏನೇನು ಅಡ್ಡಿ ಇದೆಯೋ ಅದನ್ನು ಹೇಳ್ಕೊಂಡು ಈ ಎಲ್ಲ ಕರ್ಮಗಳಿಂದ ಯಾವ್ದು ಯಾವುದರಿಂದನಾದರೂ ನನ್ನ ಆರೋಗ್ಯಕ್ಕೆ ಅಡ್ಡಿ ಬರ್ತಿದ್ರೆ ಅದನ್ನು ಇಲ್ಲಿಗೆ ಬಿಡ್ತಾ ಇದ್ದೀನಿ. ನನ್ನ ಗಂಡನ ಒಂದು ಬಿಸ್ನೆಸ್ ಚೆನ್ನಾಗಾಗ್ತಿಲ್ಲ ಅಂದರೂ ಅದಕ್ಕೆ ಯಾವುದಾದ್ರೂ ಈ ಕರ್ಮಗಳು ಅಡ್ಡಿ ಬರ್ತಾ ಇದ್ರೆ ಅದನ್ನೂ ಇಲ್ಲಿಗೆ ಬಿಡ್ತಾ ಇದ್ದೀನಿ. ನನ್ನ ಮಗನಿಗೆ ಒಳ್ಳೆ ಜಾಬ್ ಸಿಗ್ತಾ ಇಲ್ಲ, ಅದು ಕೂಡ ಯಾವುದೋ ಒಂದು ಕರ್ಮಫಲನೇ ಇರಬಹುದು, ಆ ಕರ್ಮಗಳನ್ನು ಇಲ್ಲಿಗೆ ಬಿಡ್ತಾ ಇದ್ದೀನಿ. ಈ ರೀತಿ ನಿಮ್ಮ ಫ್ಯಾಮಿಲಿಲಿ ಏನೇನು ಕಷ್ಟಗಳಿದೆಯೋ ಎಲ್ಲವನ್ನು ಹೇಳ್ಕೊಳ್ತಾ ನೀವು ಬಿಡ್ತಾ ಇರಿ. ಆಗೇನಾಗತ್ತೆ, ಎಂಟೈರ್ ಫ್ಯಾಮಿಲಿಲಿರೋ ನೆಗೆಟಿವಿಟಿ ಅಥವಾ ಹಿಂದಿನ ಕರ್ಮಗಳು ಇದೆಲ್ಲವನ್ನು ನೀವು ಅಲ್ಲಿಗೆ ತೆಗೀತಾ ಇದ್ದೀರಾ. ಈಗ ಇಷ್ಟೆಲ್ಲ ಹೇಳ್ಕೊಂಡು ಉಪ್ಪನ್ನು ಆ ಲೋಟ ಅಥವಾ ಜಾರ್ ಅಥವಾ ಬೌಲ್ ಏನು ತಗೊಂಡಿದ್ದೀರೋ ಅದರಲ್ಲಿ ಹಾಕಿದ್ದೀರಾ ಅಲ್ವಾ. ಈಗ ನೆಕ್ಸ್ಟು ನಿಮ್ಮ ಪಕ್ಕದಲ್ಲೇ ನೀರಿಟ್ಕೊಂಡಿದ್ದೀರಾ. ಆ ನೀರನ್ನು ಈ ಉಪ್ಪಲ್ಲಿ ಹಾಕ್ತಾ ನನ್ನ ಎಲ್ಲ ಕರ್ಮಗಳು ಇಲ್ಲಿಗೆ ಹೋಗ್ತಾ ಇದೆ, ನಾನು ಮಾಡಿರುವಂಥ, ನನ್ನ ಕುಟುಂಬದಲ್ಲಿರುವಂಥ ಎಲ್ಲರೂ ಮಾಡಿರುವಂಥ ಪಾಪ ಪುಣ್ಯಗಳು, ಕರ್ಮಫಲಗಳು ಎಲ್ಲವೂ ಇಲ್ಲಿಗೆ ಕಳೀತಾ ಇದೆ. ನಾವೆಲ್ಲರೂ ಮಾಡಿದಂಥ ತಪ್ಪುಗಳನ್ನೆಲ್ಲ ಕ್ಷಮಿಸಿ ಯೂನಿವರ್ಸು ನಮಗೆ ನಾವು ಬೇಡ್ಕೊಂಡಿದ್ದೆಲ್ಲ ಕೊಡೋಕೆ ರೆಡಿಯಾಗಿದೆ. ಆದರೆ ಅದಕ್ಕೆ ಅಡ್ಡಿಯಾಗಿರುವಂಥ ನಮ್ಮ ಕರ್ಮಫಲಗಳನ್ನೆಲ್ಲ ಇಲ್ಲಿಗೆ ನಾನು ಬಿಟ್ಟು ಬಿಟ್ಟು ಬಿಡ್ತಾ ಇದ್ದೀನಿ. ನನ್ನ ಫ್ಯಾಮಿಲಿ ಮೇಲೆ ಯಾರ ಕೆಟ್ಟ ದೃಷ್ಟಿನೂ ಇಲ್ಲ. ಹೀಗೆ ಹೇಳ್ಕೊಳ್ತಾ ನೀವು ಆ ನೀರನ್ನು ಆ ಬೌಲ್ ಅಥವಾ ಗ್ಲಾಸ್ ಅಥವಾ ಬಾಟಲ್ ಏನು ತಗೊಂಡಿದ್ದೀರೋ ಅದಕ್ಕೆ ಫುಲ್ಲಾಗಿ ತುಂಬಿಸ್ಬಿಡಿ. ತುಂಬಿಸಿದ ಮೇಲೆ ನೀವಿನ್ನೂ ಬೇಕಾದರೆ ಇನ್ನೂ ಒಂದು ಕೆಲಸ ಕೂಡ ಮಾಡಬಹುದು. ಆ ಕಂಟೈನರ್ ಅಂದರೆ ಗ್ಲಾಸ್ ಅಥವಾ ಬೌಲ್ ಏನು ತಗೊಂಡಿದ್ದೀರೋ, ನಿಮ್ಮ ಫ್ಯಾಮಿಲಿಲಿ ಎಷ್ಟು ಪ್ರಾಬ್ಲಮ್ಸ್ ಇದೆಯೋ ಸಣ್ಣ ಪುಟ್ಟದ್ರಿಂದ ದೊಡ್ಡದವರೆಗೂ ಎಲ್ಲವನ್ನು ಒಂದೊಂದು ಪೇಪರ್ ಮೇಲೆ ಬರೆದು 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 ಅದಕ್ಕೆ ಅಂಟಿಸ್ಬಹುದು. ಆಗ ಅದು ಇನ್ನೂ ಆ ಇಂಟೆನ್ಷನ್ ಆ ಬರ್ದಿರೋದನ್ನೆಲ್ಲ ಕೂಡ ಹೀರ್ಕೊಳ್ಳುತ್ತೆ ನಿಮ್ಮ ಪ್ರಾಬ್ಲಮ್ಸನ್ನೆಲ್ಲ ಕೂಡ. ಸೊ ಇದನ್ನೆಲ್ಲ ಬರೆದಾದ್ಮೇಲೆ ಆ ಲೋಟನ ಅಥವಾ ಕಂಟೈನರ್ ಏನೇ ಇರಲಿ ನೀವು ತಗೊಂಡಿದ್ದೀರಲ್ವ, ಅದನ್ನು ಕೈಯಲ್ಲಿ ಇಟ್ಕೊಂಡು ನೀವು ವಿಜುವಲೈಸ್ ಮಾಡ್ಕೊಳ್ಳಿ. ಏನು ವಿಜುವಲೈಸ್ ಮಾಡ್ಕೊಳ್ತೀರಾ? ನಿಮ್ಮ ಹಿಂದಿನ ಜನ್ಮದ ಕರ್ಮಗಳೆಲ್ಲ ಈ ನೀರು ಮತ್ತು ಉಪ್ಪು ಹೀರ್ಕೊಳ್ತಾ ಇದೆ. ನಿಮ್ಮ ಪೂರ್ವಿಕರಿಂದ ಬರ್ತಾ ಇರುವಂಥ ಕರ್ಮಗಳೆಲ್ಲವನ್ನು ಕೂಡ ಈ ಉಪ್ಪು ನೀರು ಹೀರ್ಕೊಳ್ತಾ ಇದೆ. ಮತ್ತು ಈ ಜನ್ಮದಲ್ಲಿ ನೀವು ಹುಟ್ಟಿದಾಗಿಂದ ಈ ಕ್ಷಣದವರೆಗೆ ನೀವು ಮಾಡಿರುವಂಥ, ನಿಮಗೆ ಗೊತ್ತೋ ಗೊತ್ತಿಲ್ಲದೇನೋ ಮಾಡಿರುವಂಥ ತಪ್ಪುಗಳನ್ನೆಲ್ಲವನ್ನು ಇದು ಹೀರ್ಕೊಳ್ತಾ ಇದೆ. ಈಗ ನಿಮ್ಮ ಫ್ಯಾಮಿಲಿಲಿ ಎಲ್ಲರಿಗೂ ಇದು ಅನ್ವಯಿಸುತ್ತೆ. ಫ್ಯಾಮಿಲಿಲಿರುವಂಥ ಒಬ್ಬರೊಬ್ಬರೂ ಅವರ ಹಿಂದಿನ ಜನ್ಮದ ಕರ್ಮಗಳನ್ನು ಇದು ಹೀರ್ಕೊಂಡಿದೆ. ಈ ಅವರು ಅವ್ರಿಗೂ ಪೂರ್ವಿಕರಿಂದ ಬಂದು ಬರ್ತಾ ಇರುವಂಥ ಏನಾದರೂ ಕರ್ಮಗಳಿದ್ರೆ ಅದನ್ನೆಲ್ಲ ಕೂಡ ಇದು ಹೀರ್ಕೊಂಡಿದೆ. ಮತ್ತು ಅವರೆಲ್ಲ ಕೂಡ ಸಣ್ಣ ಮಕ್ಕಳಾಗಿರಲಿ, ಅವರು ಹುಟ್ಟಿದಾಗಿಂದ ಈ ಕ್ಷಣದವರೆಗೂ ಅವ್ರಿಗೆ ಗೊತ್ತೋ ಗೊತ್ತಿಲ್ಲದೇನೋ ಮಾಡಿರುವ ತಪ್ಪುಗಳನ್ನೆಲ್ಲ ಕೂಡ ಇದು ಹೀರ್ಕೊಳ್ತಾ ಇದೆ. ಈಗ ನನ್ನ ಫ್ಯಾಮಿಲಿ ಎಲ್ಲ ತರಹದ ನೆಗೆಟಿವಿಟಿಗಳಿಂದ ವಿಮುಕ್ತರಾಗಿದ್ದೀವಿ ಅಂತ ಹೇಳ್ಕೊಂಡು ಮನಸಾರೆ ಆ ನೀರನ್ನು ತಗೊಂಡು ಹೋಗಿ ಟಾಯ್ಲೆಟಲ್ಲಿ ಹಾಕಿ ಫ್ಲಶ್ ಮಾಡಿಬಿಟ್ಟು ಕೈ ತೊಳ್ಕೊಂಬಿಡಿ. ಇದನ್ನು ಇಪ್ಪತ್ತೊಂದು ದಿನ ಮಾಡಿ. ಯಾವ ಟೈಮಲ್ಲಿ ಬೇಕಾದರೂ ಮಾಡಿ, ಯಾವ ಜಾಗದಲ್ಲಿ ಬೇಕಾದರೂ ಮಾಡಿ. ಬೇಕಾದರೆ ನೀವು ಮನೇಲಿರೋರು ಒಬ್ರೊಬ್ರು ಕೂಡ ಮಾಡಬಹುದು, ಅಥವಾ ಯಾರಾದರೂ ಒಬ್ಬರು ಮಾಡಿದ್ರೂ ಪರವಾಗಿಲ್ಲ. ತುಂಬಾ ಪ್ರಾಬ್ಲಮ್ಸ್ ಇದೆ ಅದು ಸಾ ಈಗ ಕೆಲವ್ರಿಗೆ, ಈಗ ನಿನ್ನೆ ಯಾರೋ ಒಬ್ಬರು ಕೇಳ್ತಾ ಇದ್ರು, ನಾಳೆನೇ ಸಾಲ ಕೊಟ್ಟಿರೋರು ಬರ್ತಾ ಇದ್ದಾರೆ, ನಾನು ಏನು ಹೇಳಿ ಅವ್ರಿಗೆ, ಹೇಗೆ ಪಾಸಿಟಿವ್ ಆಗಿರಲಿ, ಹೇಳಿ ಬೇಗ ಹೇಳಿ ಬೇಗ ಹೇಳಿ ಅಂತ ಹೇಳ್ತಿದ್ರು. ಈ ಈ ರೀತಿಯಾದ ಎಮರ್ಜೆನ್ಸಿ ಪ್ರಾಬ್ಲಮ್ಸ್ ಇದ್ದಾಗ ನೀವು ಮತ್ತೆ ಆ ಒಪ್ಪು ಈ ಈ ಸೇಮ್ ಇದೆ ಇವಾಗ ನಾನು ಹೇಳಿದ್ದನ್ನೆಲ್ಲ ಹೇಳ್ಕೊಂಡು ಹೊಪೊನೊಪೊನೊ ಪ್ರೇಯರ್ ಇದೆಯಲ್ವಾ, I am so sorry, please forgive me, thank you, I love you, ಈ ನಾಲ್ಕು ಪದಗಳನ್ನು ಪ್ರಾರ್ಥನೆನ ಆ ಉಪ್ಪು ನೀರನ್ನು ಇಟ್ಕೊಂಡು ಎಲ್ಲ ಕರ್ಮಗಳು ಇವಾಗ ಬರ್ ಬರಲಿರುವ ಪ್ರಾಬ್ಲಮ್ನು ಕೂಡ ಇದು ತಡೆಗಟ್ಟತ್ತೆ, ನಿಮ್ಮ ಪ್ರಾಬ್ಲಮ್ನ ಇದು ಸಾಲ್ವ್ ಮಾಡುತ್ತೆ ಅಂತ ದೃಢ ನಂಬಿಕೆಯಿಂದ ಬಲವಾಗಿ ನಂಬಿ ಆ ಗ್ಲಾಸನ್ನು ಕೈಯಲ್ಲಿಟ್ಕೊಂಡು ನೂರ ಎಂಟು ಸಲ ಇದನ್ನು ಈ ಪ್ರೇಯರ್ನ ನೀವು ಹೇಳ್ಕೋಬೇಕು. ನಾನು ನೂರ ಎಂಟು ಸಲ ಹೇಳಿ ಒಂದು ಪ ರೆಕಾರ್ಡ್ ಕೂಡ ಹಾಕಿದ್ದೀನಲ್ವ ವಿಡಿಯೋ, ನಿಮಗೆ ಗೊತ್ತಾಗಲ್ಲ ಅಲ್ವಾ ಕೈ ಕೈಯಲ್ಲಿ ಹಿಡ್ಕೊಂಡು ನೂರ ಎಂಟು ಸಲ ಅಂದರೆ ಎಷ್ಟು ಸಲ ಅದು ಎಷ್ಟೊತ್ತಾಗತ್ತೆ ಅಂತ. ಬೇಕಾದ್ರೆ ನೀವು ಅದನ್ನು ಪ್ಲೇ ಮಾಡಿಕೊಂಡು ಕೂಡ ನೀವು ಫ್ರೀ ಟೈಮಲ್ಲಿ ಅದನ್ನು ಕೈಯಲ್ಲಿ ಇಟ್ಕೊಂಡು ನೀವು ಅದರ ಜೊತೆ ಹೇಳ್ಕೊಂಡು ಆ ರೀತಿ ಮಾಡಿದಾಗ ಎಮರ್ಜೆನ್ಸಿ ಪ್ರಾಬ್ಲಮ್ ಏನಾದರೂ ಇತ್ತು ಅಂದರೆ, ಮನಸ್ಸಿಗೆ ಗಾಬರಿ ಆಗ್ತಾ ಇದೆ, ಏನೋ ಆಗ್ತಾ ಇದೆ, ನನಗೆ ಒಂಥರ ದುಃಖ ಆಗ್ತಾ ಇದೆ, ತಡೆಯೋಕ್ಕಾಗ್ತಾ ಇಲ್ಲ, ಈ ರೀತಿ ಎಲ್ಲ ಮನಸ್ಸಿಗೆ ತುಂಬ ನೋವಾದಾಗೆಲ್ಲ ಕೂಡ ನೀವು ಇದನ್ನು ಮಾಡ್ಕೋಬಹುದು. ಯಾಕೆಂದರೆ ಆ ನೋವುಗಳೆಲ್ಲ ಕೂಡ ನಾವು ಇವಾಗ ಮಾಡ್ತಾ ಇರೋ ಕೆಲಸಗಳಿಂದ ಅಲ್ಲ, ಅದು ನಮ್ಮ ಹಿಂದಿನ ಜನ್ಮದಿಂದ ಇರಬಹುದು, ಅಥವಾ ನಮ್ಮ ಪೂರ್ವಿಕರಿಂದ ಬರ್ತಾ ಇರೋದೇ ಇರ್ಬೋದು, ಅಥವಾ ಈ ಜನ್ಮದಲ್ಲಿ ನಾವು ನಮ್ಮ ಥಾಟ್ಸಿಂದ ನಾವು ಅದನ್ನು ಅಟ್ರ್ಯಾಕ್ಟ್ ಮಾಡ್ಕೊಂಡಿರುವಂಥ ಒಂದು ಪ್ರಾಬ್ಲಮ್ಸೇ ಕೂಡ ಇರ್ಬೋದು. ಸೊ ನಾವು ಈ ರೀತಿ ಮಾಡಿದಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಕೂಡ ಕ್ಲಿಯರ್ ಆಗಿಬಿಡುತ್ತೆ ಎಲ್ಲ ಪಾಪಗಳಿಂದನೂ. ಅರ್ಥ ಆಯ್ತಲ್ವಾ? ಇವಾಗ ಈ ಒಂದು ಪ್ರಾಸೆಸ್ ಬಗ್ಗೆ, ಈ ಕರ್ಮಗಳನ್ನು, ನಮ್ಮ ಕರ್ಮಗಳನ್ನು ನಾವು ಕಳೆಯುವಂಥ ಈ ಪ್ರಾಬ್ ಈ ಒಂದು ಪ್ರಾಸೆಸ್ಸಲ್ಲಿ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಿ, ನಾನು ಖಂಡಿತ ಉತ್ತರ ಕೊಡ್ತೀನಿ. ನಿಮಗೆ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಓಕೆ, ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಧನ್ಯವಾದಗಳು.